ಈ ಕಲಾವಿದರನ್ನ ಹೆಚ್ಚಿಸಬೇಕು, ಪ್ರೀತಿಸಬೇಕು, ಗೌರವ ಗೌರವಿಸಬೇಕು, ಆಶೀರ್ವಾದ ಮಾಡಬೇಕು ಅಂತ ಹೇಳಿ ಇಲ್ಲಿ ಎಲ್ಲ ಮಾಧ್ಯಮದವರು ಹಾಗೆ ಎಲ್ಲ ಥರದ ಜನನೂ ಇಲ್ಲಿದ್ದೀರಾ. ಸೊ ಅವ್ರಿಗೆಲ್ಲ ಆಶೀರ್ವಾದ ಮಾಡಿ ಅಂತ ಮೊದಲನೇದಾಗಿ ಕೇಳ್ಕೊಳ್ತೀನಿ. ಎಲ್ಲಿ ನಾರಿಯರನ್ನ ಪೂಜೆ ಮಾಡ್ತಾರೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಹೇಳ್ತಾರೆ. ಹಾಗೆ ಈ ಹೆಣ್ಣು ಮಕ್ಕಳು ಕಷ್ಟಪಟ್ಟು ಒಂದು ಸಂಗೀತನ ಆ ಬೆಳಕಿಗೆ ತಂದಿದ್ದಾರೆ. ಆ ಬೆಳಕಿನಲ್ಲಿ ಆ ದೇವ್ರನ್ನ ಕಾಣಲಿ ಅಂತ ನಾನು ಹಾರೈಸ್ತೀನಿ. ಅವ್ರು ಮಾಡಿರೋ ಪ್ರಯತ್ನಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. ಯಾಕೆ ಅಂದ್ರೆ Kashinath ಅವರು ಮೊದಲು ಒಂದು ಅನುಭವ ಅಂತ ಒಂದು ಪಿಕ್ಚರ್ ಮಾಡಿದ್ರು. ಅವರೇ ಹೀಗೆ ಕಷ್ಟಪಟ್ಟು ದುಡ್ಡೆಲ್ಲ ಹಾಕಿ, ಊರಿಂದ ದುಡ್ಡು ತಂದು ಎಲ್ಲ ಹಾಕಿ ಎಲ್ಲ ಹಿಂಗೆ ಟ್ರೈಲ್ ಹಿಂಗೆಲ್ಲ ತೋರಿಸ್ಬೇಕಾದ್ರೆ ಎಲ್ಲರೂ ಹೊರಗೆ ಬರೋದು, ಇದೇನು ಸಿನಿಮಾ ರೀ, ಇದೆಲ್ಲ ಹೊಲಸು ಭಾಷೆ ಇದೆ, ಇದೆಲ್ಲ ಹೊಲಸು ಮಾತಿದಾವೆ, ಇದೆಂತ ಸಿನಿಮಾ ತೆಗ್ದ ಅಂತ ಆ Kashinath ಗೆ ಬೈದೇ ಇರೋರೇ ಇಲ್ಲ. ಬೈದ್ರೆ ಬೈರಿಲಿ ಬಿಡ್ರಿ, ಉಗುಳಿದ್ರೆ ಉಗಿಸ್ಕೊಂಡು ಹೋಗ್ತೀನಿ ನಾನು ಅಂತ. ಅವ್ರ ಪರ್ಸ್ನಾಲಿಟಿನೂ ಹಾಗೆ ಇತ್ತು, ಸೊ ಅವ್ರ ಭಾಷೆನೂ ಹಾಗೆ ಇತ್ತು. ಏನ್ ಮಾಡೋಕ್ಕಾಗುತ್ತೆ, ಬೈದ್ರೆ ಬೈಲಿ ಬಿಡಿ, ಉಗಿದ್ರೆ ಉಗಿಲಿ ಬಿಡಿ ಅಂತ ಹೊರಗಡೆ ಬಂದ್ರು. ಅನುಭವ ಪಿಕ್ಚರು ಅವ್ರ ದುಡ್ಡು ಎಣಿಸ್ಲಾರ್ದಷ್ಟು ಗಳಿಸಿದ್ರು, ಹೆಸರು ಅಷ್ಟೇ ದೊಡ್ಡದು ಮಾಡಿದ್ರು. ಅದಕ್ಕೆ ಸಿನಿಮಾ ತೆಗಿಯೋರಿಗೆ ತಾಳ್ಮೆ ಇರಬೇಕು, ದುಡ್ಡು ಹಾಕ್ತಾ ಇರೋರಿಗೆ ತಾಳ್ಮೆ ಇರಬೇಕು. ಆಮೇಲೆ ಹೀರೋ ಪಾತ್ರ ಮಾಡೋರಿಗೆ ನಾನು ಸಾಧನೆ ಮಾಡಬೇಕು, ನಾನು ಸಾಧಿಸ್ಬೇಕು ಅನ್ನೋ ಛಲ ಇದ್ರೆ ಮಾತ್ರ ಆ ನಟರಾಜ ಅವ್ರಿಗೆ ಒಲಿತಾನೆ, ಆ ನಟರಾಜ ಅವ್ರಿಗೆ ಆಶೀರ್ವಾದ ಮಾಡ್ತಾರೆ. ಏನೋ ನಾವು ಹೀರೋ ಆಗಿದ್ದು ಅಂತ ಕೂದ್ಲಿಂಗ್ ಮಾಡ್ಕೊಂಡು ಹಿಂಗೆಲ್ಲ ಮಾಡ್ಕೊಂಡು ಹೊರಟ್ರೆ ಅವ್ರು ಹೀರೋ ಆಗೋದಿಲ್ಲ, ಅವ್ರು ದೊಡ್ಡ ಜೀರೋ ಆಗ್ತಾರೆ. ಅದಕ್ಕೆ ನಾನು ಹೇಳೋದು, ಯಾವತ್ತು ನಮ್ಮ ಸುಧೀರ್ ಅವರು ಮುನ್ನೂರ ಎಂಬತ್ತಾರು ಸಿನಿಮಾದಲ್ಲಿ ಮಾಡಿದ್ದಾರೆ, ಒಂದ್ ದಿವಸ ನನ್ಗೆ ಯಾರು ಹೀರೋ ಅಂತ ಅನ್ನೋದೇ ಇಲ್ಲ ನೋಡಿ. ಆ ಹುಡುಗಿ ನೋಡ್ತಾಳೆ, ಹೆದರಿ ಓಡೋಗ್ತಾಳೆ, ಆ ಹೆಂಗ್ಸ್ ನೋಡ್ತಾಳೆ, ಮುಚ್ಕೊಂಡು ಹೋಗ್ತಾಳೆ, ಆ ನೀನು ಒಬ್ಬಳೇ ನೋಡಿ ನಾನು ನೋಡೋದು, ನಾನು ಯಾರು ನೋಡೋದೇ ಇಲ್ಲ ಅಂತ ಹೇಳ್ತಾರೆ. ಯಾ ನಾನು ಇಷ್ಟು ಸುಂದರ ಇದ್ದೀನಿ, ನಾನು ಇಷ್ಟು ಪರ್ಸ್ನಾಲಿಟಿ ಇದೆ, ನನಗಿಷ್ಟು ಒಳ್ಳೆ ಕಲಾವಿದ ಇದ್ದೀನಿ, ಯಾರು ನನ್ನ ಮಾತೇ ಆಡ್ಸಲ್ಲ ಅಂತ ಫೀಲ್ ಮಾಡ್ತಿದ್ರು ಅವರು ಮನೆಗೆ ಬಂದಾಗ. ಯಾಕೆಂದ್ರೆ ಅವ್ರು ಮಾಡ್ತಿದ್ದೆ ಬರೀ ರೇಪಿಂಗ್ ಸೀನು, ಆಮೇಲೆ ಹೊಡೆತ ತಿನ್ನೋ ಸೀನು, ಜೈಲಿಗೆ ಹೋಗೋದು, ನಾಯಿ ಸಹಿತ ಅವ್ರನ್ನ ಬಿಟ್ಟಿಲ್ಲ, ಅದು ಸಹಿತ ಕಚ್ಚಿ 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 ತಿಂದಿದೆ. ಸೊ ಹಾಗೆ ಆ ಅಭಿನಯ ಮಾಡಿದ್ದಕ್ಕೆ ಇವತ್ತು ಖಳನಾಯಕ ಸುಧೀರ್ ಅಂತ ಹೆಸರು ಮಾಡೋಕ್ಕಾಯ್ತು, ಇಲ್ಲಾಂದ್ರೆ ಮಾಡೋಕ್ಕಾಗ್ತಿಲ್ಲ. ಕಲೆ ಅನ್ನೋದು ಬಹಳ ದೊಡ್ಡ ಸಮುದ್ರ. ಆ ಸಮುದ್ರದಲ್ಲಿ ನಾವು ಸಾಸಿವೆ ಕಾಳು. ಸೊ ಸಾಸಿವೆ ಕಾಳನ್ನ ಹುಡುಕ್ಬೇಕು ಹುಡುಕ್ಬೇಕು ಅಂದ್ರೆ ಭಾರಿ ಕಷ್ಟ ಇದೆ. ಬಂಗಾರದ ಮನುಷ್ಯ ಪಿಕ್ಚರು ಇಷ್ಟೊಂದು ಚೆನ್ನಾಗಿ ಓಡ್ತಲ್ರಿ ಅಣ್ಣವ್ರೆ ಅಂತೇಳಿ ಉಪೇಂದ್ರ ಅವರು ಒಂದ್ಸರಿ ಅವ್ರನ್ನ ಕೇಳಿದ್ರಂತೆ, ಅಣ್ಣ ಬಂಗಾರದ ಮನುಷ್ಯಗೆ ಇನ್ನೂ ಟಿಕೆಟ್ ಹೋಗ್ತಾ ಇದೆಯಲ್ಲ, ವರ್ಷಾನ್ಗಟ್ಲೆ ಓಡಿದ್ರು ಇದಕ್ಕೆ ಡಿಮ್ಯಾಂಡ್ ತುಂಬಾ ಇದೆ ಅಂದ್ರೆ, ಅಯ್ಯೋ ನಾವೆಲ್ಲ ಅಲ್ಲಿ ಹೊಟ್ಟೆಪಾಡಿ ಕೆಲಸ ಮಾಡಿದೀವಪ್ಪ. ಅಲ್ಲಿ ಒಂದು ಸಭೆ ಸೀನ್ ಇತ್ತು, ಒಂದು ಮನೆ ಒಂದು ಸೀನ್ ತೆಗಿತಾರೆ, ಆ ಸೀನಲ್ಲಿ ಒಂದು ಹುಡುಗ ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ. ಆ ಸೀನಲ್ಲಿ ಕರೆಕ್ಟಾಗಿ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸಣ್ಣ ಹುಡುಗ ಕಾಕಿ ಚಡ್ಡಿ ಹಾಕೊಂಡು ಅವನಿಗೆ ಸರಿ ಸರಿ ಅಂದಿರ್ಬೇಕು, ಅಲ್ಲಿಂದ ಅಲ್ಲಿ ಓಡೋಗಿದ್ದಾನೆ. ಅವನ ಅದೃಷ್ಟದಿಂದ ನಮಗೆ ಅದೃಷ್ಟ ಯಾಕೆ ಬಂದಿರಬಾರ್ದು ಅಂತ Rajkumar ಅವ್ರು ಹೇಳಿರೋ ಮಾತಿದು.
ವಾವ್.
ಅಲ್ಲಿಗೆ ಯೋಚನೆ ಮಾಡಿ, ನನ್ನ ಅದೃಷ್ಟ, ಭಾರತಿಯವರ ಅದೃಷ್ಟ, ಎಂ ಪಿ ಶಂಕರಣ್ಣವರ ಅದೃಷ್ಟ ಅನ್ಲಿಲ್ಲ ಅವರು. ಆ ಓಡೋಗಿದ್ದಾನಲ್ಲ ಅವರ ಅದೃಷ್ಟ ನಮಗೆ ಬಂದಿದೆ ಅಂತ. ಅಷ್ಟು ನಯ ವಿನಯ, ಒಂದು ಹೀರೋ ಆದವ್ರಿಗೆ ಆ ನಯ ವಿನಯ ಬರಬೇಕು, ಆ ಸಾಧನೆ ಬರಬೇಕು, ಅವಾಗ ಮಾತ್ರ ಅವರು ಹೀರೋ ಆಗಕ್ಕೆ ಸಾಧ್ಯ. ಅಮ್ಮ ಇವತ್ತು ಕಷ್ಟಪಟ್ಟು ದುಡ್ಡು ಹಾಕಿದ್ದಾರೆ. ಈ ಕರುಳು ಏನನ್ನತ್ತೆ ಗೊತ್ತಾ? ಒಬ್ಬನು ಹೆಂಡ್ತಿನ ಕಾಯಿಲೆ ಇದೆ ಅಂತ ವಾಸಿ ಮಾಡೋದಕ್ಕೆ ನಿಮ್ಮ ಅಮ್ಮನ ಕರಳು ತಗೊಂಡ್ ಬಾ ಅಂತ ಹೇಳಿದಾಗ ಅವನು ಅವ್ರ ಅಮ್ಮನ ಕ ಕತ್ತು ಇದು ಹೊಟ್ಟೆ ಕೊಯ್ದು ಕರಳೆಲ್ಲ ತಗೊಂಡು ಹೋಗ್ತಾ ಇದ್ದ. ಓಡಿ ಓಡಿ ಹೋಗ್ಬೇಕಾದ್ರೆ ದಬಲ್ ಅಂತ ಬಿದ್ದುಬಿಟ್ಟ. ಅವಾಗ ಅಯ್ಯಯ್ಯೋ ಗಾಯ ಆಯ್ತಲ್ಲ ಅಂತ ಹೇಳ್ಬೇಕಾದ್ರೆ ಆ ಕರುಳು ಹೇಳ್ತಂತೆ, ಮಗನೇ ನಿಧಾನಕ್ಕೆ ಹೋಗು, ನಿನಗೇನಾರು ಒಂಚೂರು ನೋವಾಗದೆ ಈ ಕರುಳು ಬಹಳ ಅಳ್ತೈತಿ, ಅದಕ್ಕೆ ನಿಧಾನಕ್ಕೆ ಹೋಗಪ್ಪ ಅಂತ ಹೇಳ್ತಂತೆ. ಆ ತಾಯಿ ಕರುಳು ಅಷ್ಟು ದೊಡ್ಡ ಕರುಳದು, ಅದು ಇವತ್ತು ತ್ಯಾಗ ಮಾಡಿ ಆ ಮಗನಿಗೆ ಮುಂದೆ ಬರಲಿ, ಅವನು ಜಯಿಸ್ಲಿ ಅಂತ ಹೇಳಿ ತನ್ನ ಮೂವತ್ತೈದು ವರ್ಷ ಸೇ ಸೇವಕಿ ಶಿಕ್ಷಕಿಯಾಗಿ ಸೇವೆ ಮಾಡಿರೋ ದುಡ್ಡೆಲ್ಲ ಅವನಿಗೆ ಕೊಟ್ಟಿದ್ದಾಳೆ, ಧಾರೆ ಎರೆದಿದ್ದಾಳೆ, ರಕ್ತ ಸುರಿಸಿದ್ದಾಳೆ. ಆಕೆಗೆ ಒಂದು ಜಯ ಆಗಲಿ, ಆಕೆ ಫೋಟೋ ಇಟ್ಟು ಅವನು ಪೂಜೆ ಮಾಡಿದ್ರೆ ಅವನು ನಿಜವಾಗ್ಲೂ ದೊಡ್ಡ ಹೀರೋ ಆಗ್ತಾನೆ. ಸೊ ಇದನ್ನ ನೀನು ಮನಸ್ಸಲ್ಲಿ ಇಟ್ಕೋಬೇಕು. ಇವತ್ತು ಅವರು ಇರೋದಿಲ್ಲ, ನಾನು ಇರೋದಿಲ್ಲ, ಆದ್ರೆ ನೀನ್ ಇರ್ತೀಯ, ನೀನು ಅದನ್ನು ಉಳಿಸ್ಕೊಂಡು ಹೋಗ್ಬೇಕು, ನೀನು ಅದನ್ನು ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ಮಾನಸ ಅವ್ರ ತಂದೆ ತಾಯಿ ಎಲ್ಲ ನಾವು ಜೊತೆ ಕಲಾವಿದರು, ಅವ್ರ ಜೊತೆಲೇ ಪಾತ್ರ ಮಾಡೋದು, ಅವ್ರ ಜೊತೆ. ನಾನು ಕಾಮಿಡಿ ಹೀರೋಯಿನ್ ಅಲ್ಲ, ನಾನು ಹೀರೋಯಿನ್ನೇ, ಕಾಮಿಡಿ ಆರ್ಟಿಸ್ಟ್ ಅಲ್ಲ. ಅದಕ್ಕೆ ಇವರ ತಂದೆ ಹೇಳೋದು, ಅಕ್ಕ ನಿನ್ ಜೊತೆ ಒಂದು ಪಾರ್ಟ್ ಮಾಡ್ಬೇಕು, ಯಾವುದು? ಮೆಲ್ಲಗೆ ನಡಿ ಮೆಲ್ಲಗೆ ನೀ ಓಡದಿರು ಚಿನ್ನ ಅಂತ ಆ ಹಾಡು ಹಾಡಿ ನಿನ್ ಜೊತೆ ಡ್ಯಾನ್ಸ್ ಮಾಡಬೇಕು. ಏ ನಾನು ಅದ ಆ ಹಾಡು ಡ್ಯಾನ್ಸರ್ ಅಲ್ಲಪ್ಪ, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ ಅಂತ ಆ ಹೀರೋಯಿನ್ ಅಂತ ಹೇಳೋದು ಇವ್ರ ತಂದೆಗೆ. ಅಷ್ಟು ನಾವು ನಮಗೆ ಬಾಂಧವ್ಯ ಇದೆ. ಮತ್ತೆ ಪ್ರಶಾಂತ್ ಸಾಗರ್ ಅಂತಿದ್ದಾನೆಲ್ಲ, ಅವ್ರ ತಂದೆ ಅವ್ರ ತಾಯಿ ಎಲ್ಲ ನಮ್ಮ ಕಂಪ್ನಿಯಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ, ಅವ್ರ ಚಿಕ್ಕಪ್ಪ ಅವ್ರ ಚಿಕ್ಕಮ್ಮ ಎಲ್ಲ, ಅವ್ರ ಅಜ್ಜ ಅವ್ರ ಅಜ್ಜಿ, ಅವ್ರ ಅಜ್ಜಿನೂ ನಮ್ಮ ಕಂಪ್ನಿಯಲ್ಲೇ ತೀರ್ಕೊಂಡ್ರು. ಅವ್ರಿಗೂ ಬ್ರಾಹ್ಮಣರ ಸಂಸ್ಕಾರ ಮಾಡಿದ್ವಿ. ಅವ್ರ ಅಜ್ಜನೂ ನಮ್ಮ ಥಿಯೇಟ್ರಲ್ಲೇ ತೀರ್ಕೊಂಡ್ರು, ಅವ್ರಿಗೂ ಬ್ರಾಹ್ಮಣರ ಸಂಸ್ ಅವ್ರು ಯಾವ ಕ್ಯಾಸ್ಟ್ ಇರುತ್ತೆ ಆ ಸಂಸ್ಕಾರ ಗಂಧದ ಕಟ್ಗೆ ಅಂತಂದು ಕೇಳ್ರಿ, ಅವನು ಇಲ್ಲೇ ಇದ್ದಾನೆ. ಅವ್ರ ಸಂಸ್ಕಾರ ಮಾಡಿದ್ವಿ, ಇವ್ರ ಮಕ್ಕಳನ್ನೆಲ್ಲ ಬೆಳೆಸಿದ್ವಿ. ಇವ್ರ ತಂದೆ ಕೂಡ ನಮ್ಮ ಥಿಯೇಟ್ರಲ್ಲೇ ಇದಾದರು, ಇವ್ರ ತಾಯಿ ಇನ್ನೂ ಇದ್ದಾರೆ, ತುಂಬ ಸುಂದರಿ ಅವ್ರ ತಾಯಿ ಪುಷ್ಪ ಅಂತ ಹೇಳಿ. ಅವು ಇವರೆಲ್ಲ ನಮ್ಮ ಮಕ್ಕಳಾಗಿ ಬೆಳೆದವರು. ಈಗ ಪ್ರಶಾಂತ್ ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡ್ತಾ ಇದ್ದಾನಂದ್ರೆ ನನಗೆ ಭಾರಿ ಹೆಮ್ಮೆ ಆಗುತ್ತೆ. ಎಲ್ಲೋ ಒಂದು ಸಣ್ಣ ಇರುವೆ ಕೂಡ ಒಂದು ಕೆಲಸಕ್ಕೆ ಬರುತ್ತೆ ಅನ್ನೋದಕ್ಕೆ ಈ ಹುಡುಗರೆಲ್ಲ ಕಾರಣ. ಇವರಿಗೆಲ್ಲ ರಾಘವೇಂದ್ರ ಸ್ವಾಮಿ ಶಕ್ತಿ ಕೊಡಲಿ, ಬುದ್ಧಿ ಕೊಡಲಿ, ಮುಂದೆ ಹೋಗೋ ಒಂದು ಚೈತನ್ಯ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಸಿನಿಮಾಕ್ಕೆ ಯಾಕೆ ಬರಲ್ಲ ಥಿಯೇಟ್ರ್ ಜನ ಅಂತ ಹೇಳ್ತಾರಲ್ಲ, ಮನೋರಂಜನೆ ಮನೆಯಲ್ಲೇ ಬಂದು ಕೂತಿದೆ, ಮತ್ತೆ ಸಿನಿಮಾಕ್ಕೆ ಯಾಕ್ರಿ ಬರ್ತಾರೆ?
ಒಂದು ಟಿ ವಿ ಹಿಂಗೆ ನೋಡಿದ್ರೆ ಸಾಕು, ಮೊಬೈಲಲ್ಲಿ ಎಲ್ಲ ಹುಡುಗರು ಆ ಸಿನಿಮಾ ಬಂದೈತೆ ನಾವು ನೋಡೇವಿ, ಆ ಈ ಹಾಡು ಬಂದೈತೆ ನಾವು ನೋಡೇವಿ ಅಂತಾರೆ. ಹಂಗ ಅನ್ನುವಾಗ ಥಿಯೇಟ್ರಿಗೆ ಹೆಂಗೆ ಹೋಗ್ತಾರೆ? ಅದಕ್ಕೆ ಮೊಬೈಲ್ಗಳನ್ನ ಸಿನಿಮಾಕ್ಕೆ ತರೋದನ್ನ ಬಿಡಿಸ್ಬೇಕು. ಅವಾಗ ಭಾನುವಾರ ಶನಿವಾರ ಗಂಡ ಹೆಂಡತಿ ಮಕ್ಕಳು ಬಂದು ಥಿಯೇಟ್ರಲ್ಲಿ ಕೂತ್ಕೊಂಡು ಸಂತೋಷವಾಗಿ ಸಿನಿಮಾ ನೋಡ್ತಾರೆ. ಆ ಪ್ರಯತ್ನ ಮಾಡಬೇಕು. ಇದು ನಾವು ನೀವು ಮಾಧ್ಯಮದವರು ಮಾಡೋದಲ್ಲ, ಇದು ಮಿನಿಸ್ಟರ್ಗಳೇ ಮಾಡಬೇಕು. ಮೊಬೈಲಲ್ಲಿ ಎಲ್ಲ ಸಿನಿಮಾನ ಹಾಡನ್ನ ಬರೋದಕ್ಕಿಂತ ಮುಂಚೆ ಅದನ್ನು ಬರಲಾರ್ದಂಗೆ ಏನಾದರೂ ಮಾಡಿದ್ರೆ ಮಾತ್ರ ಕಲಾವಿದರು ಇವತ್ತು ಉಳಿತಾರೆ, ಇಲ್ಲಾಂದ್ರೆ ಉಳಿಯಕ್ಕೆ ಸಾಧ್ಯನೇ ಇಲ್ಲ. ಆ ಪ್ರಯತ್ನದಲ್ಲಿ ಏನಾರು ಮಾಡಬೇಕು. ಮಾಧ್ಯಮದವ್ರು ಎಷ್ಟು ಹೇಳ್ತಾರೆ, ಎಷ್ಟು ದಿವಸ ಹೇಳ್ತಾರೆ, ಆ ಈ ಸಿನಿಮಾ ಚೆನ್ನಾಗಿದೆ, ಇದು ಹಾಗಿದೆ, ಇದು ಹೀಗಿದೆ ಅಂತಾರೆ. ಮೂರು ದಿವಸ ಹೇಳ್ತಾರೆ, ನಾಲ್ಕನೇ ದಿವಸ ಅವ್ರಿಗೆ ಇನ್ನೊಂದು ಪಿಕ್ಚರ್ ವಿಷಯ ಇರುತ್ತಲ್ಲ ಹೇಳೋದಕ್ಕೆ. ಅದಕ್ಕೆ ಮನೋರಂಜನೆ ಮನೆಗೆ ಬರೋದನ್ನ ಬಿಡಿಸಿ ಚಿತ್ರರಂಗಕ್ಕೆ ಬರಬೇಕು. ಏನ್ ಚಿತ್ರ ಮಂದಿರ ಅಂತ ಹೇಳಿದ್ರಲ್ಲ, ಆ ಮಂದಿರಕ್ಕೆ ಬಂದು ತಲೆಬಾಗಿ ನೋಡ್ಬೇಕು ಆ ಸಿನಿಮಾನ. ಹಾಗೆ ಮಾಡೋ ಪ್ರಯತ್ನನ ಎಲ್ಲ ನಾವು ಚಿತ್ರರಂಗದವರು, ಮಾಧ್ಯಮದವರು, ಮುಖ್ಯಮಂತ್ರಿಗಳು, ಆ ಮುಖ್ಯಮಂತ್ರಿಗೆ ಕಲೆ ಬಗ್ಗೆ ಗೊತ್ತಿರಬೇಕು, ಕಲಾವಿದರನ್ನ ಪೂಜಿಸೋದು ಗೊತ್ತಿರಬೇಕು. ಅಂದ್ರೆ ಮಾತ್ರ ಅವ್ನ ಕಿವಿಗೆ ಹೋಗುತ್ತೆ, ಇಲ್ಲಾಂದ್ರೆ ಹೋಗೋದಿಲ್ಲ, ಅವ್ನು ನಿದ್ದೆ ನಿದ್ದೆ ಮಾಡ್ತಾ ಇರ್ತಾರೆ ಅಷ್ಟೇ ಆಗೋದು. ರಾತ್ ಗಯ ಬಾತ್ ಗಯ ಹಾಗಾಗತ್ತೆ. ಹಾಗಾಗ್ಬಾರ್ದು. ಚಿತ್ರರಂಗ ತುಂಬಾ ನೊಂದಿದೆ, ಆಮೇಲೆ ಕೆಳಮಟ್ಟಕ್ಕೆ ಹೋಗಿದೆ. ಅದನ್ನ ಹಬ್ಬಿಸ್ಬೇಕು ಅಂದ್ರೆ ಈಗ ನನ್ಗೆ ಗೊತ್ತಿರೋ ನನ್ನ ಸ್ವಂತ ಬುದ್ಧಿಯಿಂದ ಮಿನಿಸ್ಟ್ರುಗಳಿಗೆ ಮಾತ್ರ ಸಾಧ್ಯ. ಇಲ್ಲಾಂದ್ರೆ ಒಬ್ಬ ದೊಡ್ಡ ಕಲಾವಿದ ದೊಡ್ಡ ಕಲಾವಿದನ ಹಾಕೊಂಡ್ರು ಒಂದ್ಸರಿ ಡಮ್ ಅನ್ನತ್ತೆ. ಏನ್ Rajkumar ಅವ್ರು ಮಾಡಕ್ ಸಾಧ್ಯನಾ ಬಂದು? ಇಲ್ಲ. ಅದಕ್ಕೆ ನಮ್ಮ ಪ್ರಯತ್ನ ನಾವು ಮಾಡಲಿ, ಆ ಕಲಾದೇವಿ ನಮಗೆಲ್ಲ ಒಲಿಲಿ. ಇದು ದೊಡ್ಡ ಸಮುದ್ರದಲ್ಲಿ ಇದೀವಿ ನಾವೆಲ್ಲ, ಸೊ ನಮ್ಮನ್ನ ರಕ್ಷಿಸ್ಲಿ ಆ ನಟರಾಜ ಅಂತ ಹೇಳ್ಕೊಂಡು ನಿಮಗೆ ಒಳ್ಳೇದಾಗ್ಲಮ್ಮ. ಇನ್ನೊಂದ್ಸರಿ ಮಗನಿಗೋಸ್ಕರ ತ್ಯಾಗ ಮಾಡ್ತಿರೋ ತಾಯಿಗೆ ತಕ್ಕ ಮಗ ಆಗ್ಬೇಕಪ್ಪ ನೀನು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.